ಇಡೀ ಕರ್ನಾಟಕದ ಎಲ್ಲ ಸಾರ್ವಜನಿಕರಿಗೆ ಗುಡ್ ನ್ಯೂಸ್ ಇದೆ. ಇದೇ ಜೂನ್ 1ರಿಂದ 6 ಹೊಸ ರೂಲ್ಸ್ ಜಾರಿ. ಪ್ರತಿ ತಿಂಗಳ ಮೊದಲ ದಿನಾಂಕದಂದು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಹೊಸ ಹೊಸ ನಿಯಮಗಳು ಜಾರಿಗೊಳ್ಳುತ್ತವೆ. ಅದೇ ರೀತಿಯಾಗಿ ಇದೇ ಜೂನ್ 1ರಿಂದ ಎಲ್ಲ ಸಾರ್ವಜನಿಕರ ಜೀವನದ ಮೇಲೆ ಪರಿಣಾಮ ಬೀರುವಂತೆ 6 ರೀತಿಯ ಹೊಸ ನಿಯಮಗಳು ಜಾರಿಗೊಳ್ಳುತ್ತಿವೆ. ಮನೆಯಲ್ಲಿ LPG gas cylinder ಇದ್ದವರಿಗೆ ಪ್ರತಿ ತಿಂಗಳು ವೃದ್ಧಾಪ್ಯ ಪಿಂಚಣಿ ಅಥವಾ ವಿಧವಾ ವೇತನ, ಹಿರಿಯ ನಾಗರಿಕರಿಗೆ ಪಿಂಚಣಿ ಸೌಲಭ್ಯ ಪಡೆದುಕೊಳ್ಳುತ್ತಿರುವವರಿಗೆ, ಬ್ಯಾಂಕ್ ಅಕೌಂಟ್ ಇದ್ದವರಿಗೆ, ಹೀಗೂ ಇನ್ನೂ ಅನೇಕ ರೀತಿಯ ಹೊಸ ಹೊಸ ನಿಯಮಗಳು ಇದೇ ಜೂನ್ 1ರಿಂದ ಇಡೀ ದೇಶದಾದ್ಯಂತ ಜಾರಿಗೆ ಬರುತ್ತಿದ್ದು, ಎಲ್ಲ ಸಾರ್ವಜನಿಕರು ತಪ್ಪದೆ ನೋಡಿ. ಬನ್ನಿ, ಇಷ್ಟಕ್ಕೂ ಜೂನ್ 1ರಿಂದ ಯಾವೆಲ್ಲ ಹೊಸ ರೂಲ್ಸ್ ಜಾರಿಗೆ ಬರುತ್ತಿವೆ, ಜನರ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಉಂಟಾಗಲಿದೆ, ಎಲ್ಲ ಕಂಪ್ಲೀಟ್ ಮಾಹಿತಿ ತಿಳಿದುಕೊಳ್ಳಲು ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಮ್ಮನ್ನು ಸಪೋರ್ಟ್ ಮಾಡಲು ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. EPFOನಲ್ಲಿ ಕೆಲಸ ಸುಲಭವಾಗುತ್ತದೆ. ಜೂನ್ 1ರಿಂದ ಸರ್ಕಾರ EPFOನ ಹೊಸ ಆವೃತ್ತಿ 3.0 ಅನ್ನು ಪ್ರಾರಂಭಿಸಬಹುದು. ಇದರ ಮೂಲಕ ಹಣವನ್ನು ಹಿಂಪಡೆಯುವುದು, ವಿವರಗಳನ್ನು ಕ್ಲೈಮ್ ಮಾಡುವುದು ಅಥವಾ ನವೀಕರಿಸುವಂಥ PF ಸಂಬಂಧಿತ ಸೇವೆಗಳು ಮೊದಲಿಗಿಂತ ಸುಲಭವಾಗುತ್ತದೆ. ದೊಡ್ಡ ವಿಷಯವೆಂದರೆ ATMನಂತಹ ಕಾರ್ಡ್ನೊಂದಿಗೆ PF ಖಾತೆಯಿಂದ ನೇರವಾಗಿ ಹಣವನ್ನು ಹಿಂಪಡೆಯಬಹುದು. ಕ್ರೆಡಿಟ್ ಕಾರ್ಡ್ ಬಳಕೆಯ ಮೇಲೆ ಹೆಚ್ಚುವರಿ ಶುಲ್ಕ ವಿಧಿಸಲಾಗುತ್ತದೆ. ಕ್ರೆಡಿಟ್ ಕಾರ್ಡ್ ಹೊಂದಿರುವವರಿಗೆ ಕೆಲವು ಕಠಿಣ ನಿಯಮಗಳು ಅನ್ವಯವಾಗಬಹುದು. ನಿಮ್ಮ ಆಟೋ ಡೆಬಿಟ್ ವಿಫಲವಾದರೆ ನೀವು 2%ವರೆಗೆ ದಂಡ ಶುಲ್ಕವನ್ನು ಪಾವತಿಸಬೇಕಾಗಬಹುದು. ಇದಲ್ಲದೆ ಯುಟಿಲಿಟಿ ಬಿಲ್ ಅಥವಾ ಇಂಧನಕ್ಕಾಗಿ ಕಾರ್ಡ್ ಬಳಸುವುದಕ್ಕೆ ಹೆಚ್ಚುವರಿ ಶುಲ್ಕ ವಿಧಿಸಬಹುದು. ಅಂತಾರಾಷ್ಟ್ರೀಯ ವಹಿವಾಟುಗಳ ಮೇಲೆ ಹೆಚ್ಚುವರಿ ಶುಲ್ಕಗಳು ಮತ್ತು ರಿವಾರ್ಡ್ ಪಾಯಿಂಟ್ಗಳ ಕಡಿತವೂ ಸಾಧ್ಯ. ATMನಿಂದ ಹಣವನ್ನು ಹಿಂಪಡೆಯುವುದು ದುಬಾರಿಯಾಗುತ್ತದೆ. ಜೂನ್ 1ರಿಂದ ATMನಿಂದ ಹಣವನ್ನು ಹಿಂಪಡೆಯಲು ವಿಧಿಸಲಾಗುವ ಶುಲ್ಕವೂ ಹೆಚ್ಚಾಗಬಹುದು. ಈಗ ಸೀಮಿತ ಉಚಿತ ವಹಿವಾಟುಗಳ ನಂತರ ಪ್ರತಿ ವಹಿವಾಟಿಗೆ ಹೆಚ್ಚಿನ ಹಣವನ್ನು ಕಡಿತಗೊಳಿಸಬಹುದು. ಆದ್ದರಿಂದ ATM ಬಳಸುವಾಗ ಜಾಗರೂಕರಾಗಿರಬೇಕು. LPG cylinder ದುಬಾರಿಯಾಗಬಹುದು. LPG cylinder ಬೆಲೆಗಳನ್ನು ಪ್ರತಿ ತಿಂಗಳ ಮೊದಲ ದಿನದಂದು ನಿಗದಿಪಡಿಸಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಜೂನ್ 1ರಂದು Gas cylinder ದುಬಾರಿ ಅಥವಾ ಅಗ್ಗವಾಗಬಹುದು. ಇದು ನಿಮ್ಮ ಮನೆಯ ಬಜೆಟ್ ಮೇಲೆ, ವಿಶೇಷವಾಗಿ ಸಬ್ಸಿಡಿಗಳನ್ನು ಬಳಸುವ ಕುಟುಂಬಗಳ ಮೇಲೆ ನೇರ ಪರಿಣಾಮ ಬೀರುತ್ತದೆ. FD ಬಡ್ಡಿ ದರಗಳನ್ನು ಮತ್ತಷ್ಟು ಕಡಿಮೆ ಮಾಡಬಹುದು. ಮುಂದಿನ ತಿಂಗಳು ಜೂನ್ 6ರಂದು RBI ಸಭೆ ನಿಗದಿಯಾಗಿದೆ. ಸಭೆಯಲ್ಲಿ RBI repo ದರವನ್ನು ಕಡಿಮೆ ಮಾಡುವ ನಿರೀಕ್ಷೆ ಇದೆ. ಇದು ಸಂಭವಿಸಿದ್ದಲ್ಲಿ ಬ್ಯಾಂಕುಗಳು FD ಮೇಲಿನ ಬಡ್ಡಿ ದರಗಳನ್ನು ಕಡಿಮೆ ಮಾಡಬಹುದು. ಇತ್ತೀಚೆಗೆ SBI, HDFC, ICICI, Axis ಬ್ಯಾಂಕ್ನಂತಹ ಬ್ಯಾಂಕುಗಳು FD ಮೇಲಿನ ಬಡ್ಡಿಯನ್ನು ಕಡಿಮೆ ಮಾಡಿದ್ದವು. ಈಗ RBI repo ದರವನ್ನು ಕಡಿಮೆ ಮಾಡಿದರೆ ಬ್ಯಾಂಕುಗಳು ಮತ್ತೆ FD ಮೇಲಿನ ಬಡ್ಡಿಯನ್ನು ಕಡಿಮೆ ಮಾಡಬಹುದು. GST invoice ನಿಯಮಗಳಲ್ಲಿ ಬದಲಾವಣೆ. GST invoice ಒಂದು ಪ್ರಮುಖ ಬದಲಾವಣೆಯ ಬಗ್ಗೆ ತಿಳಿಸಿದೆ. ಜೂನ್ 1ರಿಂದ ಇನ್ವಾಯ್ಸ್ ಸಂಖ್ಯೆಗಳು ಇನ್ಮುಂದೆ ಕೇಸ್ ಸೆನ್ಸಿಟಿವ್ ಆಗಿರುವುದಿಲ್ಲ. ದೊಡ್ಡ ಅಕ್ಷರಗಳಲ್ಲಿ ಸಣ್ಣ ಅಕ್ಷರಗಳ ನಡುವೆ ಯಾವುದೇ ವ್ಯತ್ಯಾಸವಿರುವುದಿಲ್ಲ. ಅಂದರೆ ABC, ABC ಅಥವಾ ABC ಮೂರನ್ನು ಒಂದೇ ಎಂದು ಪರಿಗಣಿಸಲಾಗುತ್ತದೆ. ಇದು ನಕಲಿ ಇನ್ವಾಯ್ಸ್ ಸಂಖ್ಯೆಗಳನ್ನು ಉತ್ಪಾದಿಸುವ ಸಮಸ್ಯೆಯನ್ನು ಕೊನೆಗೊಳಿಸುತ್ತದೆ. ಅಲ್ಲದೆ ಇನ್ವಾಯ್ಸ್ ಸಂಖ್ಯೆಗಳನ್ನು ಸ್ವಯಂಚಾಲಿತವಾಗಿ ದೊಡ್ಡ ಅಕ್ಷರಗಳಲ್ಲಿ ಪರಿವರ್ತಿಸಲಾಗುತ್ತದೆ.